ಹಾಯ್ ಫ್ರೆಂಡ್ಸ್, ಫಸ್ಟ್ ಬ್ಲಾಗ್ ಇದು. ನಾವಿವತ್ತು ಯಾವುದೋ ಬೆಟ್ಟಕ್ಕೆ ಹೋಗಕ್ಕೆ ನಮ್ಮ ಜೊತೆ ಯಾರ್ಯಾರು ಬರ್ತಾ ಇದ್ದಾರೆ ಅಂತ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ. ಬರೋಕ್ಕಿಂತ ಮುಂಚೆನೆ ಚಿರತೆ ಬರುತ್ತೆ ಅಂತ ಎದುರಿಸ್ ಕಳ್ಸಿದ್ದಾರೆ ಗಾಯ್. ನೋಡೋಣ ಎಷ್ಟು ಬರುತ್ತೆ. ಪರವಾಗಿಲ್ಲ. ಸೊ ಇವಳಿಗೆ ಫೋಟೋ ಹುಚ್ಚು, ಫೋಟೋ ಹತ್ತಾಗ ಆಗ್ತಾ ಇಲ್ಲ, ಆವಾಗಲೇ ಸುಸ್ತಾಗ್ತು. ಇದೇನಾ ಬೆಟ್ಟ? ಅಲ್ಲ, ದೇವಸ್ಥಾನ. ಅಷ್ಟೇನಾ ಅಂತೆ. ಅಲ್ಲಿ ಕೆರೆ ಕಾಣಿಸ್ತೈತೆ. ಇಷ್ಟೇ ದೂರ. ಕೊನೆಗೂ ಬಂದ್ಬಿಟ್ವಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಫ್ರೆಂಡ್ಸ್, ನಾವು ಇದೀವಿ.
ಇಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ನಮ್ಗಿಂತ ಪ್ರೋ ಇದ್ದಾರೆ ಅವರು. ನಮ್ಗಿಂತ ನಮ್ಮ ಅತ್ತೆ ಫಾಸ್ಟ್ ಇದ್ದಾರೆ ಅವರು. ಅವರೆಲ್ಲ
ಇಲ್ಲಿರೋರೆಲ್ಲ ಹುಡುಗಿರೇ.
ಹುಡುಗರು ಯಾರು ಇಲ್ಲ, ಹುಡುಗರು ಯಾರು ಇಲ್ಲ. ಅವನು
ಶರ್ಟ್ ಹಾಕೊಂಡಿದ್ದಾರೆ ಫ್ರೆಂಡ್ಸ್.
ಹುಡುಗಿಯರವರು. ಇವನ್ ಮುಸ್ತಫಾ.
ನಾನು ಮುಸ್ತಫಾ. ಕಿವಿಗೆ ಮುಡ್ದವಳೆ ಹೂವ.
ಗೈಸ್,
<laughs>
ನಮ್ದೇ ಯಾವಾಗ ಸ್ಲೋ ವಿಡಿಯೋ ಮಾಡು. ಯಾರು ಇಲ್ಲ, ಸ್ಲೋ ವಿಡಿಯೋ ಮಾಡು. ನಾನು ಫೋಟೋ ತೆಗಿತೀನಿ ಅಂತ ನಮ್ಮ ಅತ್ತೆ ಇಲ್ಲಿ ನಿಂತೈತೆ, ಆದರೆ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ.
ಆ ಕಡೆಯಿಂದ ಫೋಟೋ ತೆಗಿಬೇಕು.
ಗಾಳಿಯೋ ಗಾಳಿಯೋ. ನಾನು ನಿಮ್ಮ ಅತ್ತೆ ಅದೇ ಮಾಡ್ಲಾ?
ನಾವೇ ಕರಿತಾ ಅದೇ ಬತ್ತಲ್ಲ, ಅದಕ್ಕೆ ಮೀಟ್ರ್ ಇಲ್ಲ. ಚಾರ್ಜ್ ಮಾಡ್ಕಲ್ಲ.
ಚಾರ್ಜಿಂಗ್ ತರ್ಲಿಲ್ಲ. ನಮ್ಮ ಜೊತೆ ಡೇಟಿಂಗ್ ಹೋಗ್ಬೇಕು.
ನಂಗೂ ಗೊತ್ತು ಯಾರಂತ, ನನ್ನ ಹತ್ರ ಸ್ಕ್ರೀನ್ ಶಾಟ್ ಐತೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಎಲ್ಲಾನು ಹೇಳಿದ್ವಿ, ಆದ್ರೆ ಆ ಬೆಟ್ಟದ ನೇಮ್ ಹೇಳಿಲ್ಲ ನಾವು. ಏನೇ ಬೆಟ್ಟದ ನೇಮ?
ಹಚ್ಲು ಬೊಮ್ಮನಹಳ್ಳಿ.
ಈ ಸಾಂಗ್ ಹಾಕ್ಬಿಡಿ ಯೂಟ್ಯೂಬ್ಗೆ.
ಯೂಟ್ಯೂಬ್ಗ ನಾನು ಹಾಕಿರೋ ವಿಡಿಯೋನ ನನಗೆ ತೋರಿಸ್ಬಿಟ್ಟು ಈ ಸಾಂಗ್ ಹಾಕು ಅಂತೀಯಲ್ಲ, ನೀನು ಒಬ್ಬನ್ಗೆ ಹಾಕ್ತೀನಿ ನಾನು. ಅಮ್ಮ ಜೊತೆ ಇರೋದು ಹಾಕ್ತೀನಿ ಬಿಡು, ಆಯ್ತು.
ವಾ ವಾ ವೈದನ್ಗೆ ಎಷ್ಟು ರೇಗಿಸ್ತೀರೋ.
ಹುಡುಗಿ ಪ್ರಪೋಸ್ ಮಾಡಕ್ ಹೂವ ಎತ್ಕೊಂಡು ಹೋಯ್ತವನೆ.
ಹೂವ ಇಟ್ಕೊಂಡು ಹೋಯ್ತವನೆ.
ಅದೇ ಈಗ ಈಗ ಹುಡ್ಕುಮ ಅಂತ. ನನ್ ಬಿಡಪ್ಪ, ನಿಂದ್ ಹೇಳಪ್ಪ, ಹೂವ ತಗೊಂಡೋಯ್ತದೆ ಪ್ರಪೋಸ್ ಮಾಡಕ್ ಅದೇಳು.
ಮಾತಾಡೀಗ.
ಬೇಡ, ಅದೆಲ್ಲ ಆಮೇಲೆ ಯೂಟ್ಯೂಬಲ್ಲಿ ನೋಡಿದ್ರೆ.
ಯೂಟ್ಯೂಬಲ್ಲಿ ಬರೋ ಹುಡುಗಿರ್ಗೆಲ್ಲ ಪ್ರಪೋಸ್ ಮಾಡ್ಬಿಡ್ಬೇಕು.
ಫೈನಲಿ ಹೇಳ ಹೇಳ, ನಿನ್ಗೆ ನಾನು ಹುಡುಗಿ ಹುಡುಗಿ ಕೊಡ್ತೀನಿ ಹೇಳ.
ಲವ್ ಮ್ಯಾರೇಜ್ ಆದ್ರೆ ನಮ್ಗೆ ಏನು ಬೇಜಾರಿಲ್ಲಪ್ಪ.
ಹುಡ್ಕ ತಪ್ಪದಲ್ವಾ?
ಹುಡ್ಕೊಂಡವನೆ, ಆಲ್ರೆಡಿ ಹುಡ್ಕೊಂಡವನೆ.
ಹೌದು, ಹುಡ್ಕು ದುಡ್ತಾ ಸರಿಯಾಗಿ. ಚಂದು ತೋರ್ಸ್ಲಾ?
ಏನ
ಯೂಟ್ಯೂಬಲ್ಲಿ ಸೈಡಲ್ಲಿ ಹಾಕಿರ್ತೀನಿ ಫೋಟೋ, ನೋಡ್ಕೊ.
ಯಾವ ಫೋಟೋ ಇದೆ ಅಂತ ನಾನು ನೋಡ್ಬೇಕು.
ನೆನ್ಪು ಮಾಡ್ಕೊ ಯಾವ ಫೋಟೋ ಹಾಕಿದ್ದೆ ಅಂತ.
ನಾನು ಅಂತೂ ಯಾವ್ದು ಹಾಕಿಲ್ಲ.
ನನಗೆ ಗೊತ್ತು. ನೆಕ್ಸ್ಟ್ ಇಂದ ನನ್ನನ್ನು ಹೈಡ್ ಮಾಡ್ಬಿಟ್ಟು ಹಾಕೋದ್ ನೀನು, ನಂಗೆ ಗೊತ್ತು.
ನಾನು ಎಲ್ರದ್ದು
ಯಾವ ವಿಡಿಯೋ ಹಾಕಿದ್ದೆ ನೀನು? ಇಲ್ಲ, ನೀನು ಫಾಲೋ ಮಾಡ್ತಿಲ್ವ ಇನ್ಸ್ಟಾದಲ್ಲಿ? ಯಾವ ಹುಡುಗಿ ನಾನೇ ನೋಡಿಲ್ವ ಹಂಗಾದ್ರೆ?
ಇಲ್ಲ, ಅವರು ಸುಮ್ಮನೆ ತಮಾಷೆ ಮಾಡ್ತವ್ರ.
ನಾನು ತಮಾಷೆ.
ಬರ್ತಡೇದ್ ಹಾಕಿದೆ, ಎಲ್ಲ ಜೊತೆಗೆ ಹೋಗಿದ್ವಲ್ಲ ಅದಕ್ಕೆ ಸುಮ್ಮನೆ.
ಸಾಕು. ಹೌದು, ಎಲ್ರ ಜೊತೆಲಾಗಿರೋ ಫೋಟೋನೇ ನಾನು ಇಟ್ಕೊಂಡಿರೋದು.
ನನ್ನ ಮೇಲೆ ಆಣೆ ಇಟ್ಟೇಳು.
ನಾವು ಹೋಗಿದ್ದು ಅಲ್ಲಿ, ಇವಾಗಿರೋದು ಇಲ್ಲಿ, ಇವಾಗಿರೋದು ಇಲ್ಲಿ.
ಕುಡಿ, ನಾನು ವಿಡಿಯೋ ಮಾಡ್ತೀನಿ. ಇವನೇ ನಮ್ಮ ಲವರ್ ಬಾಯ್.
ಎಲ್ಲಾರ ಜೊತೆಗೆ ಇರ್ತಿದ್ದ ಹುಡುಗ ಒಬ್ಬೊಬ್ನ ಸೈಡಲ್ಲಿ ಇರೋದ್ ಯಾಕೆ?
ಡಿಲೀಟ್ ಮಾಡಿದ್ರೆ ನನ್ನ ಹತ್ರ ಐತೆ ಫೋಟೋ, ಅದನ್ನ ನಾನು ಎಲ್ಲಿಡ್ಬೇಕೋ ಅಲ್ಲಿ ಇಟ್ಟಿದ್ದೀನಿ.
ಹಾ, ಅಷ್ಟು ಇದ್ರಾಗ ಹೆಂಗ್ ಸಿಕ್ತು ಅಂತ ನನಗೆ ಗೊತ್ತಾಯ್ತಾ ಇಲ್ಲ.
ನೆನಪು ಮಾಡ್ಕೋ ಯಾವಾಗಿದೆ ಅಂತ.
ನನಗೆ ಗೊತ್ತಾಯ್ತಾ ಇಲ್ಲ ಸೀರಿಯಸ್ ಆಗಿ.
ನಾಯಿಗಳೆಲ್ಲ ಬಗಳ್ತಾವೆ.
ಇಲ್ಲಿ ಇದೊಂದು ನಾಯಿ ಸಾಕವ್ರೆ,
ಯಾಕೆ
ಅದು ನಮ್ಮನೇಲಿ ಒಂದು ನಾಯಿ ಐತಲ್ಲ, ಕರ್ಕೊಬ ಅಂತ ಅದೇ
ಹುಡ್ಗನ ಹುಡ್ಗಿನ ಅದು
ಹುಡ್ಗ. ಅದು
ಅಮ್ಮನ್ ಕರ್ಕೊ ಬರ್ಬೇಕೇನೋ ನೋಡು.
ಸುಮ್ಮನಿರಕ ಮನೆ ಬಂತು. ಓ ಇಲ್ಲಿ ನೋಡಿ, ಕೋಳಿ ಕಳ್ಳಿ ಕೋಳಿ ಕಳ್ಳಿ.
ಕಳ್ಳೀವಳು ಅಯ್ಯೋ ಕಳ್ಳೀವಳು.
ಇವ್ರೆ, ಇವರು ಸೆಕೆಂಡು.
ಕೋಳಿ ಕಡ್ಡಿ ಅಲ್ಲ, ಚಿಕನ್ ಲವರ್.
ಮೂರ್ ಜನನು ಮೂರ್ ಕೋತಿಗಳು.
ವಿಡಿಯೋ ಮಾಡ್ತಾರೆ ತೊಟ್ಕೋತಿ.
ಯಾಕೆ ವಿಡಿಯೋ ಮಾಡ್ಕೊಳ್ಳಿ.
ಇದು ಮನೆಗೆ ಬಂದು ಫೈನಲಿ ಬಂದು ಹೋಗ್ತಾ ಇದೀವಿ ಮೇಲೆ. ಎಲ್ರು ಎಲ್ಲೋದ್ರು ನೋಡಿ ಗಾಯ್ಸ್, ನಡ್ಕೊಂಡು ನಡ್ಕೊಂಡು ಅಲ್ಲಿ ಬರ್ತಾ ಇದ್ದಾರೆ ಒಬ್ಬೊಬ್ಬರಾಗಿ. ಇವಾಗ ಎಲ್ಲ ಪಾಪ ಸುಸ್ತಾಗ್ಬಿಟ್ಟಿದ್ದಾರೆ ಬೆಟ್ಟ ಹತ್ಬಿಟ್ಟು. ರೂಮೇ ಖಾಲಿ ಖಾಲಿ ಹೊಡಿತೈತೆ, ಯಾರೂ ಇಲ್ಲ ಇಲ್ಲಿ, ನಮಗೆ ನಾವೇ.
ಕ್ಲೀನ್ ಬೋಲ್ ಕಾಣೋ ನಾ ಇಬ್ಳ ಕಣ್ಣಿಗೆ.
ಎಲ್ಲ ಕಾಣಿಸ್ತದೆ.
ಇರ್ಲಿ ಬಿಡು, ವ್ಲಾಗಲ್ಲಿ ಇರೋದನ್ನೇ ತೋರಿಸ್ಬೇಕು. ಇವಳು ನಮ್ಮ ಚಿಕ್ಕಿ.
ಹಾಯ್ ಮಗಳೇ.
ಹಾಯ್ ಚಿಕ್ಕಿ.
ಇವಳು ನಮ್ಮ ಅತ್ತೆ ಮಗಳು.
ಇವಳು ನಮ್ಮ ಆಂಟಿ ಮಗಳು. ಹಾಂ, ಹಣ್ಣು ಕೊಟ್ಟವ್ರಂತೆ. ಇವಾಗ ತಕ್ಷಣ ಫೋಟೋ ಆಗ್ಲೇ ಆಗ್ತಾ ಇದ್ದಾರೆ. ಆದ್ರೆ ನಾವು ಹಂಗಲ್ಲ, ಯಾವಾಗಲೂ ಲೇಟಾಗೆ ಹಾಕೋದು.
ಲೇಟಾಗೆ, ಲೇಟೆಸ್ಟ್ ಆಗಿ 2-3 ದಿನ ಗ್ಯಾಪ್ ತಗೊಂಡು ಹಾಕಿದ್ರೇನೆ ಮಜಾ ಸಿಗೋದು.
ಹೌದು.
ಸರಿ ಕಣ್ ಲಕ್ಷ್ಮವ್ವ.
ಅಕ್ಕ ರೋಡ್ ಕೂತವ್ರೆ. ಈಗೇನಕ್ಕ ಊಟ ಬಡಿಸ್ಬೇಕು ತಾನೆ? ವೆರಿ ಅನ್ನ ಸಾಂಬಾರ್. ಇಲ್ಲಿ ಬರೀ ಎರಡು ಸಾಂಬಾರೇ ಇದೆ. ನಾವು ಬಡ್ಸೋ ಬದಲು ಅಕ್ಕ ಇಲ್ಲಿ ನೋಡಿ ಬಡಿಸ್ತವ್ರೆ.
ಹೂವನು ಕತ್ಕೊ ಬಂದ್ಬಿಟ್ಟಿದ್ಯಾ ಅಲ್ಲಿಂದ?
ಇಲ್ಲ, ಆಫ್ ಮಾಡಿದೆ, ನೀನ್ ಬರ್ತಾ ಇದೀಯ ಅಂತ ಆನ್ ಮಾಡಿದ್ ನಾನು.
ಸಾಂಬಾರ್ ಹಿಡ್ಕೊ ಬರ್ತಾವ್ರೆ, ಅಡಿಗೆ ಮಾಡೋರೆ.
ಅಡ್ಗೆನೂ ಮಾಡಿಲ್ಲ, ಏನೂ ಮಾಡಿಲ್ಲ, ತಿರ್ಕೊಂಡು ಬಂದ್ಬಿಟ್ಟು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.